ನೀವು ಯಾವಾಗಲಾದ್ರೂ ಅವನ ಕೈಯಲ್ಲಿ ಬಿಲ್ಲು ನೋಡಿದ್ದೀರಾ ಇಲ್ಲಪ್ಪ ಇವತ್ತು ಬಿಲ್ ಇತ್ತು ಅದು ಯಾವ ಬಿಲ್ಲು ಇವ ಮನೆಯಲ್ಲಿ ಹಾಲು ಕುಡಿದ ಬಿಲ್ಲು ಅರ್ಥ ಆಯ್ತಾ ನಿನ್ನನ್ನು ಗೋವಳ ಅಂತ ಹೇಳದೆ ಕಡಲ ಮಗ ಅಂತ ಹೇಳಿದೆ ನೀನು ನನ್ನನ್ನು ಕಡಲ ಮಗ ಅಂತ ಹೇಳಬೇಕು ಅಂತ ಹೇಳಿದ್ರೆ ಈಗ ನನಗೆ ನಿನ್ನ ಧೈರ್ಯವನ್ನೆಲ್ಲ ಕಂಡ್ರೆ ನೀನು ಪಂಟಲ ಮಗ ಅಂತ ಹೇಳಿ ಆದ್ರೆ ನಿನಗೆ ನಾನು ಹಾಕುವ ಪ್ರಯತ್ನಕ್ಕೆ ಸುಮ್ಮನೆ ಖರ್ಚು ಮಾಡ್ಲಿಕ್ಕೆ ಹುಚ್ಚ ನನಗೆ ದೀಪಾವಳಿಗೆ ಹಚ್ಚಲಿಕ್ಕೆ ಅಂತ ತಂದ ಸಿಟಿ ಮಧ್ಯೆಗೆ ಯಾರ್ಯಾರು ಬೆಂಕಿ ಕೊಟ್ಟು ಸಂತೋಷ ನೋಡಿದ್ರಲ್ಲ ನಾವು ಖರ್ಚು ಮಾಡಿದ್ದೇ ಬಂತಲ್ಲ ಇದು ವಿಷಯ ಮಾಡುವಾಗ ಮಧ್ಯದಲ್ಲಿ ನಾವು ಮಾತಾಡ್ತಾರೆ ಎದೆ ಬಡಿತ ನಿದ್ರೂ ನಿತ್ಯ ಹಾಗಾಗಿ ಸುಮ್ಮನೆ ಇಲ್ಲಿ ಬಿದ್ದು ಸಾಯುವುದು ಬೇಡ ಅಂತ ನಾ ಮಾತಾಡಿದೆ ಇವಾಗ ಬಿಲ್ ತುಂಡು ಮಾಡುವಾಗ ಏನು ಹೇಳಿದ ಕದನದಿಲ್ ತಲೆ ಕಾಯಿಲೆ ಭೀಮನ ಪ್ರತಿಜ್ಞೆ ಅಂತದ್ದು ಅಂತ ನನ್ನ ತೊಡೆ ಮುರಿತೇನೆ ಅಂತ ನನ್ನ ತೊಡೆಯವ ಮುರಿದ ಮೇಲೆ ನನ್ನ ಕಾದ್ರೆ ಕಾದ್ರೆಯನ್ನು ಬಿಟ್ಟರೆ ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ಮತ್ತೆ ನಾನು ಬಿದುರನಿಗೆ ಬೈಯುವುದು ಹೊತ್ತ ಸಾಧಾರಣ ಯಾವಾಗಲೂ ನಮ್ಮಲ್ಲಿ ಬೈಗಳು ತಿನ್ನುವ ನಿನ್ನ ಸಂಜೆಯೂ ಬೈದೇ ಕಳಿಸಿದ್ದವು ನಾವು ಇವತ್ತು ಯಾಕೆ ಮಗ ತಾಯಿಗೆ ಸಾವಿರ ಬೈ ಸೊಸೆ ಎದುರು ಬೈದ್ರೆ ಕೋಪ ಬರ್ತದ ಇವತ್ತು ಬಿದುರರಿಗೆ ಕೋಪ ಬಂದದ್ದು ಅದಕ್ಕೆ ಓ ಅವ ಒಬ್ಬ ಬೇರೆ ಯಾವ ಅಲ್ವಾ ಅವನ ಎದುರು ನಾವು ಅಂದ್ರೆ ಇವನ ಎದುರು ದೊಡ್ಡ ಜನ ಬಿದುರ ಅಂತ ಹೇಳಿದ್ರೆ ಭಕ್ತ ಹಿರೋಮಣಿ ಮಹಾಭಕ್ತ ಅಂತ ಅಂತ ಲೆಕ್ಕ ನಾವು ಇವ ಸಭೆಗೆ ಬರುವುದು ಹೊತ್ತ ನೀವು ಯಾವಾಗಲಾದ್ರೂ ಅವನ ಕೈಯಲ್ಲಿ ಬಿಲ್ಲು ನೋಡಿದ್ದೀರಾ ಇವತ್ತು ಬಿಲ್ ಇತ್ತು ಅದು ಯಾವ ಬಿಲ್ಲು ಇವ ನಿನ್ನವನ ಮನೆಯಲ್ಲಿ ಹಾಲು ಕುಡಿದ ಬಿಲ್ ಅರ್ಥ ಆಯ್ತಾ ಅರ್ಥ ಆಯ್ತಾ ಇವ ಹಾಲು ಕುಡಿದು ಈ ಬಿಲ್ಲಿನ ಬಗ್ಗೆ ಮಾತಾಡಿ ನಾಳೆ ಸಭೆಯಲ್ಲಿ ಆ ಬಿಲ್ಲಿನ ಕತೆ ಏನು ಅಂತ ಸ್ಪಷ್ಟ ಆಗತ್ತರಿಂದ ಆದ್ದರಿಂದ ಬಿಲ್ ಹಿಡ್ಕೊಂಡು ಬಂದು ಮುರಿದ್ರು ಇವ ಮಹಾಪಾಯ ಗೊತ್ತುಂಟ ಇವಾಗ ಒಳ್ಳೆಯವಂತ ತಿಳ್ಕೊಳ್ಬೇಕು ಮಹಾಪಾಯ ಇವ ಬಂದು ಒಂದು ದಿವಸ ಪೂರ್ತಿ ಆಗದೆ ನಮ್ಮ ಒಬ್ಬ ಮಂತ್ರಿ ಎನ್ನುದಿಂದ ಇನ್ನು ಇವ ಎರಡು ಮೂರು ದಿವಸ ಇದ್ರೆ ಪೂರ್ತಿ ಸಂಪುಟ ಖಾಲಿ ಮಾಡ್ತಾರೆ ಇನ್ನು ಯಾರು ಸಿಗ್ಲಿಕ್ಕಿಲ್ಲ ನೋಡಿದಿರ ಅವಲ್ಲಾಡಿದು ಅಲ್ಲ ಅದೊಂದು ಪುನಿನ ಸುದ್ದಿ ಬಂತಲ್ಲ ಹೌದು ಅದು ಯಾವ್ದು ಸುದ್ದಿ ಗೊತ್ತಾಗಿದೆ ಗೊತ್ತಾಗಿ ನನಗೆ ಗೊತ್ತಾಗಿ ಅದು ಮೈತ್ರೇಯರಿಂದ ದತ್ತವಾದಂತಹ ಬಿಲ್ ಗೊತ್ತುಂಟು ನನಗೆ ಹಾಲು ಕುಡಿದ ಬಿಲ್ಲು ಅಂತ ಹೇಳಿದ್ರೆ ಹಾಲಿನಿಂದ ಸಿದ್ಧಪಡಿಸಿಲ್ಲ ನನಗೆ ಶಾಪ ಕೊಡುವಾಗ ಎಂತದೋ ಎಂತದೋ ಆಗಿದೆವ ಕೈಕಾಲು ಹಿಡಿದು ಕೇಳಿದ್ದಾನೆ ಅಂತಲೂ ಗೊತ್ತುಂಟು ನನಗೆ ಅದು ಹೀಗೊಂದು ಉಪಯೋಗಕ್ಕೆ ಬರ್ತದೆ ಅಂತ ನನ್ನಲ್ಲಿ ನಿನ್ನೆ ಮೊನ್ನೆ ಇವ್ರು ಹೇಳಿಲ್ಲ ನನ್ನ ಜನ್ಮದಲ್ಲಿ ಅದು ಗೊತ್ತೂ ಇಲ್ಲ ಇವತ್ತು ಮುರಿಯುವಾಗಲೇ ಗೊತ್ತಾಗ್ತದೆ ನೀನು ನಿನ್ನೆ ಹೋಗಿ ಅವನ ಮನೆಯಲ್ಲಿ ರಾತ್ರಿ ತಲೆ ತಿಂದು ನೀನು ಹಾಲು ಕುಡಿದತ್ತರಿಂದಲೇ ಅವ ಇವತ್ತು ಬಿಲ್ಲು ಮುರಿದ್ ನಾನು ಸೂಚ್ಯವಾಗಿ ಇವರಿಗೆ ಅರ್ಥ ಆಗ್ಲಿ ಅಂತ ಹೇಳಿದ್ದೆ ಅವ ಹಾಲು ಕುಡಿದ ಪರಿಣಾಮದಲ್ಲಿ ಬಿಲ್ಲು ಮುರಿದದ್ದು ಎನ್ನುವ ವಾಕ್ಯ ಉಂಟಾಗುವುದು ಬೇಡ ಹಾಲು ಕುಡಿದ ಬಿಲ್ಲು ಅಂತ ಹೇಳಿದ ಇವರಿಗೆ ಅರ್ಥ ಆಗಿದೆ ನಿನಗೆ ಅರ್ಥ ಆಗದೆ ನಿಜವಾಗಿ ಮುರಿದದ್ದು ಹಾಲು ಕುಡಿದದ್ದಕ್ಕೆ ಬೇಕಾಗಿಲ್ಲ ಮತ್ತೆ ಅವನ ಭಕ್ತಿಗೆ ಕಾರಣವಾದಂತಹ ನನ್ನನ್ನ ನಿಂದಿಸಿದ್ದು ಗೋವಳ ಎನ್ನುವುದಾಗಿ ಕುಲ ಏನೇನುದಾಗಿ ಅವನನ್ನು ನಿಂದಿಸಿದ್ರ ಫಲರೂಪವಾಗಿ ಮುರಿದವರು ಈಗ ನೀನು ಗೋವಳ ಅಲ್ವಾ ಹೌದು ಅವ ಕುಲ ಹೀನ ಅಲ್ವಾ ಹೌದು ನಾನು ಏನು ತಪ್ಪು ಮಾತಾಡಿದ್ದೇನೆ ಅವನಿಗೆ ಅದು ಆಗ್ಲಿಲ್ಲ ಏನ್ ಮಾಡುದು ಈ ಮಂಗನನ್ನು ಮಂಗ ಅಂತ ಹೇಳಿದರೆ ಮಂಗನಿಗೆ ಕೋಪ ಬಂದ್ರೆ ನಾನು ಜನ ಅಲ್ಲ ನಾನು ಜನ ಅಲ್ಲ ಗೋವಳನನ್ನು ಗೋವಳ ಅಂತ ಹೇಳಿದ್ರೆ ಬೇರೆ ಏನು ಹೇಳಬೇಕು ನಿನ್ನನ್ನು ಆದ್ರೆ ಮಣ್ಣಿನ ಬೇರೆ ಹೇಳಬೇಕು ಮಂಗನನ್ನೂ ದೇವರು ಅಂತ ಪೂಜಿಸುವವರಿದ್ದರ ಅಲ್ಲ ಅಲ್ಲ ನಾವೊಂದು ನಿನ್ನನ್ನು ಗೋವಳ ಅಂತ ಹೇಳದೆ ಕಡಲಮದ ಅಂತ ಹೇಳಿದೆ ನೀನು ನನ್ನನ್ನ ಕಡಲ ಮಗ ಅಂತ ಹೇಳಬೇಕು ಅಂತ ಹೇಳಿದ್ರೆ ಈಗ ನನಗೆ ನಿನ್ನ ಧೈರ್ಯವನ್ನ ಲಕ್ಕಂಡ್ರೆ ನೀನು ಪಂಟರ ಮಗ ಅಂತ ಹೇಳಿ ನನಗೆ ಸಮಾಧಾನ ನೀನು ಗೋವಳ ಹೌದು ನಾನು ಆಕ್ಷೇಪ ಮಾಡಿದ್ದೀನಿ ನಾನು ಆಕ್ಷೇಪ ಮಾಡಿದ್ದೆ ಹೂವು ಕೆಳದ ಎದೆಯ ಮೇಲೆ ಹೋಳಿಗೆ ತಿನ್ನುವಂತ ಒಂದು ಶುದ್ಧಿ ಉಂಟು ಹಾಲು ಕುಡಿದವರಿಗೆ ಏನಾದ್ರೂ ನಷ್ಟ ಆದ್ರೆ ನಿನಗೆ ನಗು ಬರ್ತದ ಪ್ರಕರಣವನ್ನ ಇಷ್ಟು ಮುಂದೆ ಅಲ್ಲ ಅದು ದೊಡ್ಡ ಪ್ರಕರಣವೇ ಒಂದು ಅಪಮಾನದ ವಿಷಯ ನೀ ಬರ್ತಿ ಅಂತ ಹೇಳಿ ಎಷ್ಟು ಖರ್ಚಾಗಿದೆ ಅಂತ ಮುಖ್ಯ ಅಲ್ಲ ನಮ್ಮ ಮಾನದ ಪ್ರಶ್ನೆ ಈಗ ನಮ್ಮ ಊಟವನ್ನು ನೀನು ಸ್ವೀಕರಿಸಲಿಲ್ಲ ಎನ್ನುವುದನ್ನು ಒಂದು ಚರ್ಚೆಗೆ ವಿಷಯವಾಗಿರಿಸಿಕೊಂಡ್ರೆ ಅದು ಇತ್ಯರ್ಥ ಆಗಬೇಕಾದ ವಿಷಯ ಹೌದು ನೀನು ನಮ್ಮನ್ನು ಅಪಮಾನಿಸಿದ ಹಾಗಲ್ವಾ ನೀನ್ ನನ್ನನ್ನು ಬರುವುದ ಕೇಳಿದ್ದೀಯಾ ಅವ ಧರ್ಮರಾಯ ಧರ್ಮರಾಯ್ ಬರ್ತಾನೆ ಅಂತ ಹೌದು ಯಾಕಲ್ಲ ನಾನು ಬರ್ತೇನೆ ಸಂಧಾನಕ್ಕೆ ಅಂತ ಹೇಳಿದವ ಊಟಕ್ಕೆ ಬರ್ತೇನೆ ಅಂತ ಹೇಳಿದಾನ ಬೇಡ ಒಬ್ಬ ಬರ್ತಾನೆ ಅಂತ ಇದ್ರೆ ಎಟ್ಟೊತ್ತಿಗೆ ಬರ್ತಾನೆ ಹ್ಮ್ ಬಂದು ಎಟ್ಟೊತ್ತು ನಿಲ್ತಾನೆ ಹ್ಮ್ ಆ ಎಡೆಯಲ್ಲಿ ಏನೆಲ್ಲ ಅವನಿಗೆ ಉಪಚಾರ ಬೇಕು ಅದನ್ನು ಪರಿಚಿಕೊಳ್ಳುವವರು ಆತಿಥೇಯರು ಮಾಡಬೇಕಾದ ವಿಷಯ ಹೌದು ನೀವು ಬೆಳಿಗ್ಗೆ ಹೊರಟಿದ್ದಾನೆ ಹೌದು ಸಂಜೆ ಆಗ್ತದೆ ಹುಟ್ಟುವಾಗ ಹೌದು ಸಂಜೆ ಬಂದ ತಕ್ಷಣ ಅಲ್ಲ ಅಷ್ಟು ದೂರದಿಂದ ಪ್ರಯಾಣ ಮಾಡಿ ಬಂದವನಿಗೆ ಏನು ಬೇಕು ಎನ್ನುವ ಸಾಮಾನ್ಯ ಪ್ರಜ್ಞೆಯ ಮೇರೆಗೆ ಅವನ ವ್ಯವಸ್ಥೆಗಳನ್ನು ನಾವು ಮಾಡಿದೆ ಹೌದು ಆಗ ನಾವು ಕೇಳಬೇಕಾದದ್ದು ಶಿಷ್ಟಾಚಾರ ಹ್ಮ್ ಏನೋ ನಾನು ನಿಮ್ಮಲ್ಲಿ ಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ದೇನೋ ಹೇಳಬೇಕು ಅಂತ ಇಲ್ಲ ನಮಗೆ ಸ್ವಯಂ ಉಂಟಲ್ಲ ಹೌದು ಹಾಗಾದ್ರೆ ಮಾಡಿದ್ದೆ ಹಾಗಾದ್ರೆ ನೀನು ಬರುವುದಕ್ಕೆ ಹೇಳದಿದ್ರು ನಾನು ನಿಮ್ಮ ಮನೆಯ ಒಳಗೆ ಬರುವ ಹಾಗಿಲ್ಲ ಯಾಕೆ ನವಿಲುಗರಿಯೇ ಒಳಗೆ ಬಂದರೆ ಅನಿಷ್ಟ ಅಂತ ಹೇಳುವವ ನೀನು ನವಿಲುಗರಿಯನ್ನು ತಲೆಯ ಮೇಲೆ ಇಟ್ಟುಕೊಳ್ಳುವವ ನಾನು ನಾನೊಬ್ಬ ಗೋಪಾಲಕ ನೀನು ಭೂಪಾಲಕ ಗೋಪಾಲಕರಾದವರು ಭೂಪಾಲರ ಮನೆಯಲ್ಲಿ ಆರೋಗಣೆಗೆ ಯೋಗ್ಯವೇ ಅದು ವಿಷಯ ಬೇರೆ ಹ ಗೋಪಾಲನೆ ಆಗಿ ಭೂಪಾಲನೆಯಾದ ನಾನು ನಿನ್ನನ್ನು ಸತ್ಕರಿಸುವುದಕ್ಕೆ ಮುಂದಾದದ್ದಲ್ಲ ಓ ಎನ್ನುವ ಶಬ್ದಕ್ಕೆ ಅನಂತ ಅರ್ಥಗಳುಂಟು ಮತ್ತೆ ನಾವಿಲ್ಲ ಗರಿ ಈಗ ಈಗ ನಮ್ಮ ಮನೆಯೊಳಗೆ ಹೌದು ನಿನ್ನನ್ನು ನಾವು ಹೊರಗಾಕ್ಲಿಕ್ಕೆ ಪ್ರಯತ್ನಿಸುವುದಿಲ್ಲ ಅದು ವಿಷಯ ಬೇರೆ ಮಾತಿನ ಮಧ್ಯೆ ಅದನ್ನು ವಿಮರ್ಶೆ ಮಾಡುವಾಗ ಕೆಲವೊಂದು ವಿಷಯಗಳು ಪ್ರಶ್ನಿಸಲ್ಪಡಬೇಕಾದ ವಿಷಯದಲ್ಲಿ ಸಂದರ್ಭದಲ್ಲಿ ಪ್ರಶ್ನಿಸಲ್ಪಡ್ತದೆ ನೀ ಗೋಪಾಲ ಅಂತ ನಿನ್ನನ್ನು ಸತ್ಕರಿಸಿದ್ದಲ್ಲ ಅಥವಾ ನಿನ್ನನ್ನು ಎದುರುಗೊಳ್ಳುವುದಕ್ಕೆ ಮುಂದಾದದ್ದು ಅಲ್ಲ ನಾ ಸಂಬಂಧವನ್ನು ಹೇಳಿದ್ದೇನೆ ನನ್ನ ಮಗಳು ನಿನ್ನ ಮಗನ ಹೆಂಡತಿ ಒಂದರೇ ಸಂಬಂಧ ಇದ್ದು ಪಾಂಡವರ ತಾಯಿಯ ಕಡೆಯಿಂದ ನೋಡುವುದಿದ್ರೆ ಆ ಸಂಬಂಧ ಇನ್ನೂ ಅದಕ್ಕಿಂತಲೂ ಹೆಚ್ಚಾಗಿ ಧರ್ಮರಾಯ ಹೇಳಿದ ಮಾತಿನ ಮೇರೆಗೆ ಒಂದು ಸಂಧಾನದ ನಿಯೋಗಿಯಾಗಿ ಬಂದ ನಿನ್ನನ್ನು ಒಬ್ಬ ಅರಸನಾಗಿ ನಾನು ಹೇಗೆ ಸತ್ಕರಿಸಬೇಕು ಶಾಸ್ತ್ರ ಸಂಪನ್ನನಾಗಿ ನಿನ್ನನ್ನು ಹೇಗೆ ಎದುರ್ಗೊಳ್ಳಬೇಕು ನಿನಗೆ ಹೇಗೆ ಮಾನ ತೋರಿಸಬೇಕು ಎನ್ನುವುದಕ್ಕೆ ನಾನು ಅಣಿಯ ಸರಿ ಆದರೆ ನಿಮ್ಮ ಮನೆಯಲ್ಲಿ ಬಂದು ಊಟವನ್ನು ನಾನು ಮಾಡಿದ್ದೇ ಹೋದು ಅಂತಾದ್ರೆ ನಾನು ಬಂದ ಸಂಧಾನದ ಪ್ರಕ್ರಿಯೆಯಲ್ಲಿ ಮುಂದುವರಿಯುವುದಕ್ಕೆ ಸಾಧ್ಯ ಕಾರಣ ಉಂಟು ನಾನು ಪಾಂಡವ ಪಕ್ಷಪಾತಿಯಾಗಿ ಬಂದವ ಸರಿ ನೀನೇ ಅವತ್ತಾಡಿದಂತಹ ಮಾತು ನೀನು ಪಾಂಡವರಿಗಲ್ಲದೆ ನಮಗಾಗುವೆಯ ಹರಿ ಅಲ್ವಾ ಇಬ್ಬರು ಸಹಾಯವನ್ನು ಕೇಳಿಕೊಂಡ ಹೇಳಿಕೊಂಡು ಬಂದ ಕಾಲಕ್ಕೆ ನಾನು ಪಾಂಡವ ಪಕ್ಷ ಪಾತಿ ಪುಂಡರಿಕಾಕ್ಷ ಪಾಂಡವ ಪಕ್ಷ ಎನ್ನುವುದಾಗಿ ನೀನೇ ಆಡಿದ ನಾನೀಗ ಇಲ್ಲಿಯವರೆಗೆ ಬಂದದ್ದು ಧರ್ಮರಾಯನ ಮುಖವಾಣಿಯಾಗಿ ಬಂದವನಿದ್ದೇನೆ ಇಲ್ಲಿ ಈಗ ಬಂದು ಊಟದ ಪ್ರಕರಣವೇ ಎಷ್ಟು ಮುಂದೆ ಹೋಗ್ತದೆ ಅಂತಾದ್ರೆ ನಾನು ಬಂದಂತಹ ಪ್ರಕರಣವೆಲ್ಲೂ ಸುಖ ಅಂತ್ಯವಾಯಿತು ಅಂತಾದ್ರೆ ಬೇಕಾದ್ರೆ ನಾನು ನೀನು ಒಟ್ಟಿಗೆ ಕೂತ್ಕೊಂಡು ಎಷ್ಟು ಹೊತ್ತು ಆದ್ರೂ ನೋಡಿಲ್ಲ ಊಟ ಮಾಡ್ಕೊಂಡೇ ಹೋಗುವ ಅದು ನಿನ್ನೂ ನೀನು ಊಟ ಮಾಡ್ತೇನೆ ಅಂತ ಹೇಳಿದ್ರು ಬಳಸುವುದಿಲ್ಲ ಅದು ವಿಷಯ ನೀವು ಊಟ ಮಾಡಬೇಕು ಅಂತ ಹೇಳಿದ್ದೆಲ್ಲೊಂದು ವಿಷಯ ಇದು ಮಾತಾಡುವುದಕ್ಕೆ ಹೌದಾ ಈಗ ಸತಾನಂದರು ಬಂದಿದ್ರಲ್ಲ ಹೌದು ಊಟ ಮಾಡಿಕೊಂಡೇ ಹೌದು ಸಂತಾನ ಮುರಿದಿದೆ ಊಟ ಮಾಡಿಕೊಂಡೇ ಅದು ಬರುವಾಗಲೇ ಅವರಿಗೆ ಉಪಚಾರ ಕೊಟ್ಟಿದೆ ಈಗ ಪಾಂಡವರ ಮುಖವಾಣಿಯಾಗಿ ಬಂದ ನಿನಗೆ ಈಗ ನಮ್ಮ ಸಂಬಂಧವೇ ಇಲ್ವಾ ಉಂಟು ಪಾಂಡವರ ಒಳಗಾಗುವೆಯಾ ಹರಿಯೇ ನೀ ಪಾಂಡವರ ಪಕ್ಷವೇ ಹೊರತು ನಮ್ಮ ಒಳಗಾಗುವೆಯಾ ಇದು ನನ್ನದ್ದು ಪಾರ್ಥ ಸಾರಥ್ಯ ಪ್ರಸಂಗದಲ್ಲಿ ಪ್ರತಿಪಾದನೆ ಅದನ್ನ ಮಾಡಿದ್ದೇನೆ ಹ್ಮ್ ಅಲ್ಲ ಅಂತ ನಾ ಹೇಳೋದಿಲ್ಲ ಇದೊಬ್ಬ ಸಂಧಾನಕ್ಕೆ ಬರಬೇಕು ಅಂತ ಇದ್ರೆ ಉಭಯ ಕುಲಗಳಲ್ಲಿಯೂ ಹಿತೈಷಿಯಾಗಿ ಸಂಧಾನದ ಮುಖ್ಯ ಲಕ್ಷಣವೇ ಅದು ಒಂದು ಬಿಡಬೇಕು ಒಂದು ಕೊಡಬೇಕು ಒಂದು ಕೇಳಬೇಕು ಒಂದು ಹೇಳಬೇಕು ಇತ್ಯಾದಿ ಲಕ್ಷಣಗಳನ್ನೆಲ್ಲ ಹೊತ್ತ ನೀನು ನಮ್ಮನ್ನು ತಿರಸ್ಕರಿಸುವಂತೆ ನಮ್ಮದ್ದಾದಂತಹ ಆತಿಥ್ಯವನ್ನು ನೀನು ಕಡೆಗಣಿಸಿದ್ದೀ ಅಂತ ಆದ್ರೆ ನಮಗೆ ನೀನು ಅತಿಥಿ ಆಗುತ್ತೀಯಾ ನಾನು ಪಾಂಡವರ ಪಕ್ಷ ಎನ್ನುವುದನ್ನು ನೀನು ಒಪ್ಪಿಕೊಳ್ತೀಯಾ ಈಗ ಧರ್ಮರಾಯ ಬಂದ್ರೆ ನಿಮ್ಮನೆಯಲ್ಲಿ ಊಟ ಮಾಡುವುದಕ್ಕೆ ಬಿಡ್ತೀಯಾ ಮಾಡ್ಬೋದಲ್ಲ ಮಾಡಬಹುದು ಹರಿಕೆ ಇಲ್ಲ ಹರಿಕೆ ಇಲ್ಲ ಯಾವುದು ಏನಾದ್ರೂ ಈ ವಾದದೋಷ ಏನೂ ಇಲ್ಲ ಅಂತ ಈಗ ಮನೆಯಲ್ಲಿ ಬಂದು ಊಟ ಮಾಡುದಕ್ಕೆ ಏನೂ ತೊಂದರೆ ಇಲ್ಲ ನಾವು ನಾವ್ ಇಲ್ಲಿಗಾದ್ರೂ ದೇವರಿಗೆ ಇರಿಸಿದ ಪ್ರಕರಣ ಇಲ್ಲ ಹ್ಮ್ ಹಾಗಾಗಿ ಊಟ ಮಾಡಬಹುದು ಈಗ ಏನೂ ಮಾಡಬಹುದು ಈಗ ದೂತನಾಗಿ ಅವನ ಮಾತನ್ನ ನಾಥ ಅಂತ ಸ್ವೀಕರಿಸಿದ ಕಾಲಕ್ಕೆ ದೂತನಾದವ ಬಂದ ಕಾರ್ಯ ಪೂರ್ಣವಾಗದೆ ಊಟ ಮಾಡುವ ಹಾಗಿಲ್ಲ ಇಲ್ಲ ಹಾಗಿಲ್ಲ ಈಗ ಧರ್ಮರಾಯ ನಿನ್ನನ್ನು ಶಂಕಿಸ್ತಾನ ನೀನೀಗ ಇಲ್ಲಿ ಊಟ ಮಾಡಿ ಮಾತಾಡಿದ್ರೆ ಧರ್ಮರಾಯನಿಗೆ ನಿನ್ನ ಮೇಲೆ ಅನುಮಾನ ಉಂಟಾ ಇಲ್ಲ ಧರ್ಮರಾಯ ಪ್ರಾಮಾಣಿಕವಾಗಿ ಕೃಷ್ಣನನ್ನು ನನ್ನ ಹೃದಗತವಾದ ಸತ್ಯವನ್ನು ಮಾತಾಡುವುದಕ್ಕೆ ಇರುವ ಮಾತ ಒಪ್ಪಿಕೊಂಡೇ ನಿನ್ನ ನಿಮಗೆ ಹೌದಾ ರಮಣ ಒಬ್ಬ ದೂತನಾದವ ಬಂದು ಊಟ ಮಾಡಬಾರದು ಅಂತ ಯಾವ ಶಾಸ್ತ್ರವೂ ಇಲ್ಲ ನಮ್ಮ ಆತಿಥ್ಯವನ್ನು ತೆಕ್ಕೊಂಡ್ರೆ ಮಾತಾಡುವುದಕ್ಕೆ ಏನು ಭಂಗ ಬರುವುದಿಲ್ಲ ನಮ್ಮನ್ನು ಒಂದು ಕೆಣಕಿ ಈ ತೊಟ್ಟಿನಲ್ಲಿ ಹಯಾ मलगद मगुना केड़क सोसे ಹಾ ಒಂದು ಗುತ್ತಾಗುಂಟು ಅಂತ ಅತ್ತೆಯಲ್ಲಿ ಒಂದು ಹೇಳಿದ ಹಾಗೆ ನೀನು ಮಾಡಿದ್ದು ಅತ್ತೆ ನೀನು ಊಟ ಮಾಡದೆ ನಮ್ಮನ್ನು ಕೋಪ ಭವರಿಸಿ ಈಗ ಅವ ಬಿಲ್ಲು ತುಂಡು ಮಾಡಿದಲ್ಲ ಹೌದು ಆ ಊಟದ ಪ್ರಕಾರ ಅದ್ರಲ್ಲಿ ಅಷ್ಟ ನೀನ್ ಬಿಲ್ ತುಂಡ ಹಾಗೆ ಹಾಗೆ ಕಂಡ ಕಂಡಲ್ಲೇ ಊಟ ಮಾಡ್ಬಾರ್ದು ಗೌರವ ಉಣ್ಣುವ ಅನ್ನಕ್ಕೆ ವಿಷ ಹಾಕುವವರಲ್ಲ ಅಲ್ಲ ನಾನ್ ಹಾಕಿದ್ದೇನೆ ನಾನ್ ಹಾಕಿದ್ದೇನೆ ನಾನ್ ಹಾಕಿದ್ದೇನೆ ಹೌದಾ ನಾನ್ ಹಾಕಿದ್ದೇನೆ ಹಾ ಆದ್ರೆ ನಿನಿಗೆ ನಾನ್ ಹಾಕುವ ಪ್ರಯತ್ನಕ್ಕೆ ಹೋಗುದು ಹೌದಾ ಯಾಕಂದ್ರೆ ನಿನಗೆ ವಿಷನಾಟುದಿಲ್ಲ ವಿಷಯ ನಾಟುವುದಿಲ್ಲ ಸುಮ್ಮನೆ ಖರ್ಚು ಮಾಡಲಿಕ್ಕೆ ಹುಚ್ಚ ನನಗೆ ನಿನಗೆ ನಾಟಕದ ನೀನು ಪೂತನಿಯ ವಿಷಯವನ್ನೇ ತೆಗೆದವ್ರು ಅವಳಿಗೆ ಜೀವಮಾನದಲ್ಲಿ ಎಳವೆಯಿಂದಲೇ ತಿನ್ನಿಕೆ ವಿಷವೇ ಕೊಟ್ಟು ಹಂಸ ಸಾಕಿ ದೇಹವೇ ವಿಷವಾಗಿದೆ ಅವಳಿಗೆ ಅಂತವಳನ್ನೇ ನೀನು ವಿಷ ಕಾರಿಸಿ ರಕ್ತ ಹೀರಿ ನೀವು ಕೊಂಡಲ್ಲ ವಿಷ ಮುಟ್ಟುವುದಿಲ್ಲ ಅಂತ ಗೊತ್ತಾದ್ದು ನಮಗೆ ಕಾಳಿಮರ್ಧನದಲ್ಲಿ ಗೊತ್ತಾಗಿದೆ ಅಂಥದೆಲ್ಲ ಇರುವಾಗ ನಾವು ತಂದಿಟ್ಟ ವಿಷವನ್ನು ಸುಮ್ಮನೆ ಯಾಕೆ ಖರ್ಚು ಮಾಡುದು ಅದು ಬೇರೆ ಯಾರಿಗಾದ್ರೂ ಹಾಕ್ಬಹುದಲ್ಲ ನೀವತ್ತು ಪರೀಕ್ಷೆ ಮಾಡಲಿಲ್ಲ ಇಲ್ಲ ಅದಲ್ಲ ಮತ್ತೆ ಉಳಿದುಕೊಳ್ಳುವುದಕ್ಕೆ ವ್ಯವಸ್ಥೆ ಮಾಡಿ ಹೌದು ಯಾಕೆ ಉಳಿದುಕೊಳ್ಳಿಲ್ಲ ನಿನ್ನ ತಮ್ಮನಾದಂತ ದುಶ್ಯಾಸನ ಮನೆಯನ್ನು ಬಿಡಿಸಿ ಅವನು ನೀನು ಒಂದಾಗಿ ಕಾಲ ಕಳೆದು ನಾನು ಅವನ ಮನೆಗೆ ಹೋಗಲಿಲ್ಲ ಹಾಗೆಲ್ಲ ಮಲಗಬಾರದು ಗಂಡ ಕಂಡವರ ಮನೆಯಲ್ಲಿ ಇದು ಇದು ದುಶ್ಯಾಸನ ಅಲ್ಲ ಈಗ ಇರುವುದಲ್ಲ ಪಾಂಡು ಚಕ್ರವರ್ತಿಯ ಮನೆ ಆ ಒಂದು ಕಾಲದಲ್ಲಿ ಆದ ಮೂರು ಅರಮನೆಗಳಲ್ಲಿ ಒಂದು ಅರಮನೆ ನಮ್ಮ ಅಪ್ಪ ಇರುವುದು ಮತ್ತೊಂದು ಅರಮನೆ ಈಗ ಹೋದಲ್ಲ ಬಿಲ್ಮುರ್ಗು ಅವನಲ್ಲಿ ಹ್ಮ್ ಅದಕ್ಕೆ ಸುಣ್ಣ ಬಣ್ಣ ಆ ನಂತರ ಗೊಡ್ಲೇ ಇಲ್ಲ ಅದು ಹಾಗಾಗಿ ಅಳತು ಕಾಣುದು ಎರಡ್ ಮತ್ತೊಂದು ಮನೆ ನಮ್ಮ ತಮ್ಮ ದುಷ್ಯ ಆತನ ಯಾಕೆ ನಮ್ಮ ತಮ್ಮ ಇರುವುದು ಹಾ ಅದ್ರಲ್ಲಿ ಇದ್ದದ್ದು ತಮ್ಮನೆ ಹ್ಮ್ ಯಾರ ತಮ್ಮ ನಿಮ್ಮ ಅಪ್ಪನ ತಮ್ಮ ಅಪ್ಪನ ತಮ್ಮ ಈಗ ಹ್ಮ್ ನನ್ನ ತಮ್ಮ ನಿನ್ನ ತಮ್ಮ ನಿನ್ನ ಅಪ್ಪ ಹೋದ ಮೇಲೆ ಈ ಯಾರ ಮನೆಯಲ್ಲಿ ನಾನಿರು ನೀನಿರು ಅಷ್ಟು ಬೇಗ ಹೋಗುದಿಲ್ಲ ಅವರು ಹೇಳಿದ್ದ ಯಾಕೆ ಉಳಿಯಲಿಲ್ಲ ಕೇಳಿದ್ರೆ ಮನೆಗೆ ಬೆಂಕಿ ಪಡುವವರೆಲ್ಲ ಇದ್ದಾರೆ ಹೌದು ಮೈಮರತು ನಿದ್ದೆ ಮಾಡ್ಲಿಕ್ಕೆ ಇಲ್ಲ ನನಗೊಂದು ಅದರಲ್ಲಿ ಹಾ ಆಗ್ಲಿ ಅಪ್ಪ ಇಷ್ಟು ವರ್ಷದ ಮೇಲ ನಿನಗೊಂದು ಪಶ್ಚಾತ್ತಾಪ ಬಂದ ಯಾಕೆ ಅಷ್ಟು ಖರ್ಚು ಮಾಡಿ ನನಗೆ ಕೊಡ್ಲಿಕ್ಕೆ ಆಗ್ಲಿಲ್ಲಲ್ಲ ಯಾರು ಯಾರ್ಯಾರು ಕೊಟ್ರಲ್ಲ ಅದು ನಾನಷ್ಟು ಖರ್ಚು ಮಾಡಿ ನಾವೇ ಕೊಡಬೇಕು ಅಂತ ಇದ್ದದಕ್ಕೆ ಯಾರ್ಯಾರು ಕೊಟ್ಟು ಯಾರು ಸತ್ತೋದ್ರಲ್ಲ ಹೋಗ್ಲಿಕ್ಕೆ ಕಾರಣ ಬೆಂಕಿ ಕೊಟ್ಟವರು ಹೌದು ಬೆಂಕಿ ಕೊಡುವಾಗ ಅವ್ರು ಯಾರು ಮಲಗಿದ್ದಾರೆ ನೋಡ್ಲಿಲ್ಲ ಅವರು ಬದುಕಿ ಕೊಟ್ರು ಕೊಟ್ಟರು ಹೋದ್ರು ಹ್ಮ್ ಪಾಪ ಬಡತ ಹಿಮ್ಮಕ್ಕಳು ಸತ್ತೋದ್ರು ಹ್ಮ್ ಅದು ವಿಷಯ ಬೇರೆ ನಾವು ಹೇಗೆ ಗೊತ್ತಾ ದೀಪಾವಳಿಗೆ ಹಚ್ಚಲಿಕ್ಕೆ ಅಂತ ತಂದ ಸಿಡಿ ಮಧ್ಯಿಗೆ ಯಾರ್ಯಾರು ಬೆಂಕಿ ಕೊಟ್ಟು ಸಂತೋಷ ನೋಡಿದ್ರಲ್ಲ ನಾವು ಖರ್ಚು ಮಾಡಿದ್ದೇ ಇದು ವಿಷಯ ಯಾಕೆ ಕೇಳಿದ್ರೆ ಧರ್ಮರಾಯನ ಮುಖವಾಣಿಯಾಗಿ ಬಂದ ಎಷ್ಟೇ ಹೇಳಿದ್ರು ನನಗೆ ಊಟ ಮಾಡುವುದು ಸಹ್ಯ ಕಾಣಲಿಲ್ಲ ಯಾಕೆ ಕೇಳಿದ್ರೆ ನಾನು ಇಬ್ಬರ ಮಧ್ಯದಲ್ಲಿ ಬಂದದ್ದಲ್ಲ ಧರ್ಮರಾಯನ ಮುಖವಾಣಿಯಾಗಿ ಧರ್ಮರಾಯ ಏನು ಹೇಳಿದ್ದಾನೋ ಅದನ್ನ ಹೇಳುವುದಕ್ಕೆ ಬೇಕಾಗಿ ಹೇಳಿದಷ್ಟೇ ಹೇಳಬೇಕು ಅಂತಿಲ್ಲ ಬೇಕಾದ್ರೆ ನನ್ನದ್ದು ಹೇಳಬಹುದು ಅವನ ಒಡೆಯಾಗಿಯೇ ಬಂದವನಿದ್ದೇನೆ ನೀನು ಹೇಳಿದ್ದನ್ನ ಅವನಿಗೆ ಹೇಳುವುದಕ್ಕೆ ಬೇಕಾಗಿ ಬಂದವನು ನಾನಿದ್ದೇನೆ ನೀನು ಅಂತ ಅಂತ ಒಪ್ಪಿಕೊಂಡ ಮೇಲೆ ನಾನು ಕೂಡ ನಿನಗೆ ಶೋಭಿಸ್ತೇನೆ ಹಗೆಗಳ ಮನೆಯಲ್ಲಿ ಊಟವನ್ನ ಮಾಡಬಾರದು ಎನ್ನುವಂತ ಉದ್ದೇಶದಿಂದ ನಾನು ಊಟ ಆ ಬಗ್ಗೆ ನಾನು ಯಾಕಂದ್ರೆ ನನಗೆ ನೀನು ಊಟ ಮಾಡದೆ ಇರುವ ವಿಷಯದಲ್ಲಿ ಬೇಸರಾಗಿದೆ ಅಂತಲ್ಲ ನನಗೆ ಮಾತಾಡಲಿಕ್ಕೆ ಒಂದ್ ವಿಷಯ ಹೌದು ನಾನು ಸುಮಾರು ವಿಷಯ ಮಾತಾಡ್ಲಿಕ್ಕೆ ಉಂಟು ಅದು ಒಂದು ವಿಷಯ ಹೌದು ಅದನ್ನೇ ಮಾತಾಡಿದ್ರೆ ಅದರಲ್ಲೇ ಮಾತಾಡಬಹುದು ಸರಿ ಅದನ್ನು ಬೆಳೆಸಲಿಕ್ಕೆ ಮನಸ್ಸಿಲ್ಲ ಹ್ಮ್ ನೀನು ಯಾರು ಗೋಪಾಲ ಕೃಷ್ಣ ಗೋಪಾಲ ಕೃಷ್ಣ ನೀನು ಗೋಪಾಲ ಹ್ಮ್ ನೀನು ಊಟ ಮಾಡದೆ ಇದ್ದದ್ದನ್ನೆಲ್ಲ ಗೋಗಳಿಗೆ ಕೊಟ್ಟಿದೆ ಅಲ್ಲಿ ನೀನು ತಿಂದ ಹಾಗೆ ಹ್ಮ್ ತೊಂದರೆ ಇಲ್ಲ ಹೌದು ನಿನಗೆ ಊಟ ಮಾಡಲಿಕ್ಕೆ ಅಂತ ಯಾವ್ದೆಲ್ಲ ಮಾಡಿದೆ ಹ್ಮ್ ಅದನ್ನೆಲ್ಲ ಗೋಗಳಿಗೆ ಹಾಕಿ ಅಂತ ಹೇಳಿದೆ ನಾನು ತಿಂದ ಹಾಗೆ ನೀನು ತಿಂದ ಹಾಗೆ ಹ್ಮ್ ತೊಂದರೆ ಇಲ್ಲ ನೀನು ಪ್ರತ್ಯಕ್ಷವಾಗಿ ತಿನ್ನದೇ ಇದ್ರು ನಿನಗೆ ಆದ ಹಾಗೆ ಹಾಕಿದೆ ಈಗ ಆಗದಿಂದ ಹೇಳ್ತೀಯಲ್ಲ ನಾನು ಧರ್ಮರಾಯನ ಮುಖವಾಣಿ ಮುಖವಾಣಿ ಏನು ವಾಣಿ ಏನ್ ತಂದಿದ್ದೀನಿ